ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ 92.5 ಪ್ಯೂರ್ ಸಿಲ್ವರ್ ಮಂಗಲಸೂತ್ರಗಳನ್ನು ನೋಡೋಣ. ಇದನ್ನು ನೋಡ್ಬೋದು, ಇದು 60 ಗ್ರಾಮ್ ಇದೆ, 26 ಇಂಚ್ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಶಾರ್ಟ್ ಮಂಗಳಸೂತ್ರ. ಇದು ಕೂಡ ಇಷ್ಟ ಆದರೆ ಮೇಲೆ ಬರುವಂಥ ನಂಬರ್ಗೆ ಇದನ್ನು ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸ್ ಎಷ್ಟಂತಲೂ ಕೇಳ್ತಾರೆ, ಹಾಗೆ ಶಾಪ್ ಇದೆ ಎಲ್ಲಿದೆ ಅಂತಲೂ ಕೂಡ ಹೇಳ್ತಾರೆ ನೋಡಿ. ಇದನ್ನು ಆನ್ಲೈನ್ ಶಾಪಿಂಗ್ ಮಾಡಿ ಕೂಡ ಕೊಡಲಾಗುವುದು. ತುಂಬ ಚೆನ್ನಾಗಿದೆ. ಇದಕ್ಕೆ 24K gold polish ಕೊಟ್ಟಿರ್ತಾರೆ. ಬೇಗ ಕೂಡ ಈ ಪಾಲಿಶ್ ಕೂಡ ಹೋಗೋದಿಲ್ಲ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಕೂಡ ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಮಧ್ಯದಲ್ಲಿ ಒಂದು ಗೋಲ್ಡ್ ಮಣಿ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಕರಿಮಣಿ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಸ್ವಲ್ಪನೂ ಗೊತ್ತಾಗಲ್ಲ ಇದು ಬೆಳ್ಳಿ ಒಡವೆ ಅಂತ ಹೇಳ್ಬಿಟ್ಟು, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ ನೋಡ್ಬೋದು. ತುಂಬ ಚೆನ್ನಾಗಿದೆ ಅಲ್ಲ? ಇದು ಕೂಡ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಇಲ್ಲಿ ನೋಡ್ಬೋದು, ತುಂಬ ವೆರೈಟಿಯಾಗಿರುವಂಥ ಡಿಸೈನ್ಸ್ಗಳಿದ್ದಾವೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ಬರೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದರ ಪ್ರೈಸ್ ಆ್ಯಂಡ್ ಡೀಟೇಲ್ಸ್ ಕೂಡ ಹೇಳ್ತಾರೆ ನೋಡಿ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಇದನ್ನು ಮಾಡಿಸ್ಬೇಕಂದ್ರೆ 3ರಿಂದ 4 ಲಕ್ಷನಾದರೂ ಬೇಕು ನೋಡಿ. ಹಾಗಾಗಿ ನಾವು ಸಿಲ್ವರ್ ಗೋಲ್ಡ್ ತೊಗೊಂಡ್ಬಿಟ್ಟು ಪಾಲಿಷ್ ಮಾಡ್ಕೋಬೋದು ಗೋಲ್ಡ್ದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಸಿಂಗಲ್ ಮಂಗಳಸೂತ್ರ ನೋಡ್ಬೋದು ನೀವು. ಸೈಡಲ್ಲಿ 2 ಡಾಲರ್ ಕೊಟ್ಟಿದ್ದಾರೆ ಸ್ಟೋನಿಂದು, ತುಂಬ ಚೆನ್ನಾಗಿದೆ. ನೋಡೋಕ್ಕಂತೂ ತುಂಬ ಇಷ್ಟ ಆಯಿತು ನನಗೂ ಕೂಡ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಈ ಮಂಗಳಸೂತ್ರ ನೋಡ್ಬೋದು. ಇದರಲ್ಲಿ ಕರಿಮಣಿ ಇಲ್ಲ, ಫುಲ್ಲು ಸಿಲ್ವರ್ಲೇ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಶಾರ್ಟ್ ಮಂಗಳಸೂತ್ರ ನೋಡಿ, ಇದು ಕೂಡ ಡಿಸೈನ್ ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಇದ್ರ ಪ್ರೈಸ್ ಮತ್ತು ಡೀಟೇಲ್ ಕೂಡ ಹೇಳ್ತಾರೆ. ಇದು ಬಂದುಬಿಟ್ಟು ಬೆಂಗಳೂರಲ್ಲಿರೋದು ಶಾಪು. ನೆಕ್ಸ್ಟ್ ಒಂದು ಇದು ಎರಡೆಳೆ ಮಂಗಳಸೂತ್ರ. ಇದ್ರ ವೇಟ್ ಬಂದುಬಿಟ್ಟು 60 ಗ್ರಾಮು, 26 ಇಂಚು ನೋಡಿ. ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ತಡ ಮಾಡೋದಕ್ಕೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಇದ್ರ ಪ್ರೈಸ್ ಆ್ಯಂಡ್ ಡೀಟೇಲ್ಸ್ ಹೇಳ್ತಾರೆ ನಿಮಗೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ಕೂಡ ನೋಡ್ಬೋದು. ಇಲ್ಲಿ 3ರಿಂದ 4 ಡಿಸೈನ್ಸ್ ಇದಾವೆ ನೋಡ್ಬೋದು ನೀವು. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ನೋಡಿ ಡಿಸೈನ್ಸು. ಇದು ವೇಟ್ ಬಂದುಬಿಟ್ಟು 30 ಗ್ರಾಮಿಂದ 60 ಗ್ರಾಮ್ವರೆಗೂ ಮಾಡಿಕೊಡ್ತಾರೆ ನೋಡಿ. ಸ್ವಲ್ಪನೂ ಕೂಡ ಕಲರ್ ಹೋಗೋದಿಲ್ಲ. ಗೋಲ್ಡಿಗೆ ಯಾವ ಥರ ಪಾಲಿಷ್ ಕೊಟ್ಟಿರ್ತಾರೆ ಅದೇ ಥರ ಸಿಲ್ವರ್ ಗೋಲ್ಡ್ಗೂ ಪಾಲಿಷ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಈ ಶಾರ್ಟ್ ಮಂಗಲಸೂತ್ರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಮಧ್ಯದಲ್ಲಿ ಒಂದೆರಡು ಹವಳದ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನನಗಂತೂ ಈ ಡಿಸೈನ್ಸ್ ತುಂಬ ಇಷ್ಟ ಆಯಿತು, ನಿಮಗೂ ಕೂಡ ತುಂಬ ಇಷ್ಟ ಆಗಿದಾವೆ ಅಂದ್ಕೊಳ್ತೀನಿ. ಹಾಗೆ ಇಷ್ಟ ಆದಿದೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬೈ, ಟೇಕ್ ಕೇರ್, ನಮಸ್ಕಾರಗಳು.